ಈಗ 6 ಎಕರೆ ಪ್ಲಾಟ್ ಒಳಗಂತೂ ಒಂದು 2 ಎಕರೆ, 2, 2.5 ಎಕರೆ, 1.25 ಎಕರೆ, 2 ಎಕರೆ ತನಕ ದ್ರಾಕ್ಷಿ ಐತ್ರಿ.
ಹಾಂ.
ಮುಂದಿನ ಏನು ಶೆಡ್ ಹೊಡಿಲಿಕ್ಕೆ ಮನಿ ಗಿನಿ ಅದೊಂದು 3 ಎಕರೆ ಪ್ಲಾಟ್ ಅದ್ರಾಗ ಐತ್ರಿ.
ಹಾಂ, ಜಾಗ ಇಟ್ಕೊಂಡ್ರಿ. ಹಾಂ.
ಏನು 3 ಎಕರೆ ಪ್ಲಾಟ್ ಒಳಗಡೆ ಇದು ಒಂದು 1.25 ಎಕರೆ ತನಕ ಇದು ರೀ.
ಇದು ಶ್ರೀಗಂಧ ಪೇರು.
ಹಾಂ ರೀ, ಶ್ರೀಗಂಧ ಪೇರು ಫಾರ್ಮಿಂಗ್ ಅಂತೇಳಿ.
ಹಾಂ.
ಅದು ಆದ ತಕ್ಷಣ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿರಿ ನಮ್ಮದು ಮೆಕ್ಕೆಜೋಳ.
ಹಾಂ, ಇದು ಹೊಸ ಈಗ ಪದ್ಧತಿ ಅದೇನು?
ಇದೇನಿದು ಹೊಸದು ಏನು ಚಾಲೂ ಮಾಡಿದಲ್ರಿ ಇದು. ಸುಮ್ಮ ನೀರು ನಮ್ಗೆ ಒಂದೇ ಬೋರ್ ಮ್ಯಾಗ ನಾವು 6 ಎಕರೆ ಹೊಳಸ್ಬೇಕ್ರಿ.
ಹಾಂ.
ಅಲ್ಲಿ ಮಾಡಿದ ಹೊಲ ಒಂದು 2 ಎಕರೆ ತನಕ ನಾವು ಇದು ಹಾಕಿದೇವೆ ರೀ.
ಹಾಂ, ಹೌದು ರೀ. ಹಾಂ.
ಏನು ರೀ ಗೋಧಿ 2ರಿಂದ 4 ಎಕರೆ ಐತ್ರಿ ಟೋಟಲ್.
ಹೌದು ರೀ, ಅಲ್ಲಿ ಕೆಳಗೆ ಐತೇನು ರೀ ಅದು?
ಹಾಂ, ಅಲ್ಲಿ ಐತ್ರಿ. ಅದು ಮಾಡಿ ನಮ್ಮ ಕಾಕೋಳು ನಾವು ಹೊಲ ಮಾಡೀನಿ ರೀ.
ಹಾಂ ಹಾಂ.
ನಮ್ಮ ತಮ್ಮ ನಾವು ಕೂಡಿಸಿ ಮಾಡಿದೇವೆ ರೀ, ನಮ್ಮ ಕಾಕನ ಮಗ.
ಹ್ಞೂ ಹ್ಞೂ ಹ್ಞೂ. ಹೌದು.
ಸೊ ಅವ್ರದ್ದು ನಮ್ಮ ನೀರು ಹೋತವ್ರಿ ಅದ್ರಾಗ.
ಹಾಂ ಹಾಂ.
4 ಎಕರೆ ಅಂದ್ರೆ ಟೋಟಲ್ ನನ್ನ ನೀರು ಹೋಗೋದಂದ್ರೆ 2 ಎಕರೆ ಹಿಡಿಯೋದು ಅಂದ್ರೂ ಅದು 2 ಎಕರೆ, ಇದು 6 ಎಕರೆ ಹೊಲ, 8 ಎಕರೆ ಹೊಲ ಒಂದೇ ಬೋರ್ ಮ್ಯಾಗ ಹೊಳಸ್ಬೇಕಲ್ರಿ.
ಹಾಂ.
ಆ ಟೆಕ್ನಿಕ್ಲಿ ಇದು ನಾ ಏನು ಮಾಡಿದೆ, ಡ್ರಿಪ್ ಮಾಡಿ ಮೆಕ್ಕೆಜೋಳ ನೋಡೋಣ ಒಂದು ಸಲ.
ನಿಮಗೆ ಇದಕ್ಕೆ ಇದು ಮೊದಲ ಪದ್ಧತಿ ಎಲ್ಲಿ ನೋಡ್ರಿ, ಏನು ಮಾಡಿರಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಲ್ರಿ.
ಇದು ಪದ್ಧತಿಯಲ್ಲಿ ನೋಡಿದೆ ಅಂತಂದ್ರೆ ಇದು ಅಮರಾವತಿ ಯೂನಿವರ್ಸಿಟಿ ರೀ, ಕೃಷಿ ಯೂನಿವರ್ಸಿಟಿ ಒಳಗಡೆ ನಾವು ವಿಡಿಯೋ ನೋಡಬೇಕಾದ್ರೆ ಮೆಕ್ಕೆಜೋಳದು ನೋಡ್ಕೊಂಡೇವಿ ರೀ.
ಅಮರಾವತಿ ಯೂನಿವರ್ಸಿಟಿ. ಹಾಂ, ಕೃಷಿ ಯೂನಿವರ್ಸಿಟಿ. ಹಾಂ.
ನಮ್ದು ಎಲ್ಲಿ ತಲೆಯಾಗ ಬರ್ತಂದ್ರೆ ಹೋದ ಸಲ ನಾವು ನೀರು ಸಾಲಾರ ಬಿಟ್ಟಕ್ಕೆ ಈ 2 ಎಕರೆ ಖಾಲಿ ಇಟ್ಟಿದ್ರು ಹೊಲ ಬ್ಯಾಸ್ಗೆ ಒಳಗಡೆ ಏನು ಜೀರೋ ಇನ್ಕಮ್ ಆಗಿಬಿಡ್ತ್ರಿ.
ಹ್ಞೂ ಹ್ಞೂ ಹ್ಞೂ. ಬ್ಯಾಸ್ಗೆ ಒಳಗೆ. ಹಾಂ.
ಹಿಂಗಾಗಿ ಈ ಸಲ ಏನೊಂದು ಏನರ ಮಾಡಬೇಕಲ್ಲ, ಭಾಳ ಆದ್ರೆ ಡ್ರಿಪ್ಪಿಗೆ ಖರ್ಚು ಮಾಡೋನು, ಆ ಡ್ರಿಪ್ ಮತ್ತೆ ಹೊಳೆ ನಾವು ಇದ್ರ ಮ್ಯಾಗ ಕಬ್ಬರಿ ಬೆಳ್ಕೋರಿ, ಏನರ ಬೆಳ್ಕೋರಿ.
ಹೌದು. ಹಾಂ, ಹೊಳ್ಳಿ ನಡೀತದಲ್ಲ ರೀ.
ಹಿಂಗಾಗಿ ನಾನು ನೋಡ್ಕೋತ ಯೂಟ್ಯೂಬ್ ಒಳಗೆ ಅಮರಾವತಿ ಇದು ಯೂನಿವರ್ಸಿಟಿ ಒಳಗೆ ಅವ್ರು ಹೇಳಿದ್ರಿ.
ಹಾಂ.
ಇದು ಒಂದೇದು ಒಂದು 4 ಫೂಟಿಗೆ ಒಂದು ಲೈನ್ ರೀ.
ಹ್ಞೂ, 4 ಫೂಟಿಗೆ ಒಂದು.
ಹಾಂ, ನೀವು ನೋಡ್ದಂಗೆ ಒಂದು ಡ್ರಿಪ್ನೊಳಗೆ 2 ಗಿಡ ರೀ, ಅಂದ್ರೆ 2 ಲೈನ್ ಹೋದ್ರಿ.
ಎರಡು ಗಿಡ ರೀ. ಹಾಂ, ಎರಡು ಲೈನ್ ರೀ.
4 ಫೂಟಿಗೆ ಒಂದು ಅಂತಂದ್ರೆ 2 ಹಚ್ತೇವೆ ರೀ.
ಹಾಂ, ಎರಡು ಅಷ್ಟೇ ರೀ.
ಇದು 2 ಸಾಲಿಗೆ ಫೂಟ್ ಬಿದ್ದಂಗೆ ಆತ್ರಿ.
ಓಹೋ ಹೋ, ಏನು
ನಾವು ಹ್ಯಾಂಗೆ ರೈತರು ನಾರ್ಮಲಾಗಿ ನಾವು ಎಲ್ಲರೂ ಏನು ಬೆಳಿತೀವಲ್ಲ ರೀ, ಹಾಂ ಬಲರಾಮ್ ಹಾಕಿಸಿ ಕಾಳು ಹೋಗ್ಕೋತ ಹೋಗ್ತೀವಲ್ಲ ರೀ, 2-2 ಫೂಟಿಗೆ ಒಂದು ಬೀಳ್ತಾವೆ ರೀ.
ಹಾಂ, ಬಲರಾಮ್ ಸಾಲ ಹಾಕೋದು, ಅದ್ರಾಗ ಹೋಗ್ಕೋದು. ಹೌದು ರೀ.
ಇದು ಅದ ಪದ್ಧತಿ ಆತ್ರಿ.
ಹಾಂ ಹಾಂ.
ಒಂದೇನೋ ಇವು ಎರಡು ಜೋಡಿ ಮಾಡೋದು, ನಡ್ಬರ್ಕ ಒಂದು ಸ್ವಲ್ಪ ಸಾಲು ಗ್ಯಾಪ್, ಅವು ಎರಡು ಜೋಡಿ ಗಾಳಿ ಆಡ್ತಂತ ಬಿಟ್ಟಿದ್ದೇವೆ ರೀ.
ಹ್ಞೂ ಹ್ಞೂ ಹ್ಞೂ. ಇದರಿಂದ ರೀ ಇನ್ನೂ ಏನೇನು ಲಾಭ ಆಗ್ಯಾವ ರೀ ನಿಮ್ಗೆ ಇದ್ರಾಗ?
ಒಂದೇದು ಲಾಭ ಅಂತಂದ್ರೆ ನಮ್ಗೆ ಖರ್ಚು ರೀ.
ಖರ್ಚು.
ಕಸ ತೆಗೆದಂತ್ರು ನಡ್ಬರ್ಕತ್ರು ನೋಡಿರಿ, ನೀವು ನೋಡ್ರಿ ಇಲ್ಲಿ ನೋಡ್ಕೋದ್ರಿ ಕಸ ಬೆಳೆಯಂಗಿಲ್ಲ ರೀ.
ಅಂದ್ರೆ ನನಗೇನು ಅನ್ಸಾಯ್ತದ ಗೊತ್ತೇನ್ರಿ, ಆ ಸಾಲಿನೊಳಗೆ ಕಾಲಿಲಿ ಹೊಡೆದ್ರು ದೂಸ ಹಾರ್ತದ ರೀ, ಇಲ್ಲಿ ಹೊಡೆದ್ರು ದೂಸ ಹಾರ್ತದ.
ಹಾಂ ರೀ, ಹಾಂ ರೀ, <laughs>
ಆದ್ರೆ ಪ್ಲಾಟ್ ನೋಡಿದ್ರೆ ಮಸ್ತ್ ಹೆಲ್ದಿ ಅದ ರೀ.
ಹಾಂ ರೀ. ಇದಕ್ಕೆ ಅಂತಂದ್ರೆ ಒಂದೇದು ರೀ ಎಲ್ಲ ಆರ್ಗ್ಯಾನಿಕ್ ಏನು ಮೆಥಡ್ ಮಾಡ್ತೀವಿ ಅದು ಫಾಲೋ ಮಾಡಿದಿರಿ.
ಹಾಂ
ಅಂದ್ರೆ ಫುಲ್ಲಿ ಆರ್ಗ್ಯಾನಿಕ್ಲ ಅದು ಅದು ಅರ್ಧ ಇದು ಅರ್ಧ ರೀ. ಒಂದು ಅವಿನಾ ನ್ಯೂಟ್ರಿಮಿಕ್ಸ್ ನೀವು ಹೇಳಿರ, ನಮ್ಮ ಇಡೀ ನೀವು 6 ಎಕರೆ ನೋಡಿದ್ರೆ ನಾವು ಅವಿನಾ ನ್ಯೂಟ್ರಿಮಿಕ್ಸ್ ಹೇಳ್ತೀನಿ ರೀ.
ಹಾಂ.
ಯಾಕಂದ್ರೆ ಅದು ಅದ್ರ ಮ್ಯಾಗೆ ಬಿಡೋದಿನ, ಯಾಕಂದ್ರೆ ಎಫೆಕ್ಟು ಚಲೋ ಅದ ರೀ.
ಎಲ್ಲ ಅದ್ರ ಮ್ಯಾಗೆ ಬಿಡಾತ್ತೀರಿ. ಹಾಂ
ಮತ್ತು ಎಫೆಕ್ಟು ಚಲೋ ಅದ ರೀ, ಅದರಿಂದ ರೀ ಹೆಲ್ದಿ ಬಂದಿರೋದು ಇಷ್ಟೆಲ್ಲ ರೀ.
ಹಾಂ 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 ಹಾಂ.
ಮತ್ತು ಅದ್ರೊಳಗೆ ನೀರು ಬಿಡೋ ಪದ್ಧತಿ ಹೆಂಗತ್ತಾರ, ನೀರು ಅರ್ಧಕ್ಕೆ ಅರ್ಧಕ್ಕೆ ಎಲ್ಲರೂ ಮೆಕ್ಕೆಜೋಳಕ್ಕೆ ನೀರು ಹೆಚ್ಚಬೇಕು ಹೆಚ್ಚಬೇಕು ಅಂತ ಹೇಳ್ತಾರೆ.
ಹೌದು ರೀ.
ಸೊ ನಮಗೂ ಅಷ್ಟು ನಾವು ರೈತಕ್ಕೆ ಮಾಡಿ ಅಷ್ಟು ದೊಡ್ಡವರಲ್ಲ, ನಾವು ತಿಳಿದ ಮಟ್ಟಿಗೆ ನಾವು ಡ್ರಿಪ್ ಒಳಗೆ ಮಾಡಿ ನೋಡೋಣ. ಯಾಕಂದ್ರೆ ಒಂದು ಯೂನಿವರ್ಸಿಟಿ ಒಳಗೆ ಮಾಡ್ತಾರತ್ತಂದ್ರೆ ನಾವು ಯಾಕೆ ಮಾಡಬಾರ್ದು, ನೋಡೋಣ ಅಂತ ಕಿಸಿದ್ರೆ ಮಾಡೀನಿ ರೀ.
ಹಾಂ, ಮಾಡ್ಬೋದು, ಟೆಸ್ಟ್ ಮಾಡ್ಬೋದು. ಹಾಂ.
ಒಂದು ಚಲೋ ಬಂದಾರೆ. ಯಾಕಂದ್ರೆ ಯೂರಿಯಾ ನಾವು ಖಾಂದ ಕೈಲಿ ಚಗ್ಗಲ್ಲ ರೀ, ಕೈಲಿ ಹೊಡಿಬೇಕಾದ್ರೆ ಒಂದು 2 ಆಳ 2-3 ಆಳ ಬೇಕು ರೀ.
ಹೌದು, 2-3 ಆಳು ಆಗ್ತದೆ, ಅದು ಉಳೀತು.
ಹಿಂಗೆ ಅದು ಉಳಿತ್ರಿ, ಅಲ್ಲಿ ಆಳಿಂದ ಉಳಿತ್ರಿ.
ಹಾಂ ಹಾಂ ಹಾಂ.
ಅಲ್ಲಿ ಆಳಿ ಅಂದ್ರೆ ನೀರು ಉಣಿಸುದ್ರಿ. ಈಗ ನಮ್ದು ಇದು ಇಷ್ಟ ಹೊಲ ಐತೆ ಅಂದ್ರೆ ಇದು 1.5 ಎಕರೆ 64 ಗುಂಟೆ ಐತ್ರಿ ಹೊಲ. ಗುಂಟೆಲಿ ಹೇಳ್ಬೇಕಂದ್ರೆ 64 ಗುಂಟೆ ರೀ.
64 ಗುಂಟ ರೀ.
ಅಂದ್ರೆ ಬರ್ಚಕ್ಕೆ ಒಂದು 1.5 ಎಕರೆ ಹೇಳ್ರಿ, ಅದ್ರ ಮ್ಯಾಗ ತುಸು ಅಂದ್ರೆ.
ಹ್ಞೂ. ಹಾಂ, ಹಾಂ.
ಹಂಗೆ 1.5 ಎಕರೆ ಹೊಲ ನಾವು ನೀರು ಉಣಿಸ್ಬೇಕಾದ್ರೆ ಬೋರಿಂದ ಈ ಬ್ಯಾಸಿಗೆ ಒಳಗೆ ರೀ, ಇದು ಮಳೆಗಾಲದಲ್ಲ ಬ್ಯಾಸಿಗೆ 2 ದಿನ ಮ್ಯಾಗ ನೀರು ಬೇಕು ನಾ ಕಟ್ಟಿ ಬೈತೀವಿ ನೀರು ಉಣಿಸ್ಬೇಕಂದ್ರೆ.
ಬ್ಯಾಸ್ಗೆ ಈ ಸದ್ಯಕ್ಕಂತೂ ಅಟ್ ಹೋಗ್ತದೆ ರೀ, ಯಾಕೆ ಬಿಸಿಲು ಇದು ನೆಲ ಅರಿತದ.
ಹ್ಞೂ ಹಿಂಗದ. ಈಗ ನಾನು ನೀರು ಬಿಟ್ಟೆ ಅಂದ್ರೆ ಒಂದು ತಾಸು ಒಳಗೆ ಇದು ಒಂದು ತಾಸು ಅದೊಂದು ಟೋಟಲ್ 2 ತಾಸು ಒಳಗೆ ನೀರೇ ಮುಗೀತು.
ಹಾಂ, 2 ತಾಸೊಳಗೆ ಇಟ್ಟೆಲ್ಲವೆಲ್ಲ ಮುಗೀತು ರೀ.
ಮೆಕ್ಕೆಜೋಳಕ್ಕೆ ಮುಗಿದು ಹೋಗುತ್ತೆ.
ಹಾಂ ಹಾಂ ಹಾಂ.
ನೀರು ಮರಗ್ಸಂಗಿಲ್ಲ ರೀ. ಏನೋ ಬಿಟ್ಟರು ಕಾಂತಿಯಿಂದ ಬಿಡ್ತೀನಿ ರೀ, ಏನೋ ಒಂದು ಲೆಕ್ಕ ಇಲ್ಲ.
ನೋಡಿರಿ ಮತ್ತೆ ಏನಿಲ್ಲ ರೀ.
ಹಾಂ ರೀ, ಒಟ್ಟು ಕಾಂತಿ ಬಿಡ್ತೀನಿ, ಏನೋ ನಾವು ಹಚ್ಚಂಗಿಲ್ಲ ರೀ.
ಹಾಂ,
ಕಸ ಅಂದ್ರೆ ತೆಗೆದಿಲ್ಲ, ಒಂದು ಸಲ ಎಣ್ಣೆ ಹೊಡ್ಕೊಂಡ್ಬಿಟ್ಟಿನಿ ರೀ, ಇಟ್ಟು ಕಸ ಏನು ನೋಡಿ
ಇದು ಕಸದಂತೂ ಹೋಯ್ತು ರೀ.
ಕಸದ ಹೋಯ್ತ್ರಿ. ಕಸ ತೆಗೆಸು ಕೂಲಿನೂ ಉಳಿದಾರ ನನಗೆ.
ಹಾಂ,
ಮತ್ತು ಗಳೆಯರ್ ಹಚ್ತಿಲ್ಲ ರೀ, ಒಂದು ಎರಡು ಬೋದ್ ಏರಿಸ್ತಿರಲ್ಲ ರೀ,
ಹೌದು ರೀ. ಎಡಿ ಹೊಡಿತೀರಿ, ಡಿಬ್ಬಿ ಹೊಡಿತೀರಿ, ಯಾವೂ ಇಲ್ಲ ರೀ.
ಅವು ಯಾವೂ ಮಾಡಿಲ್ಲ ರೀ ನಾವು. ಯಾಕಂದ್ರೆ ಇದು ತಳಗಿನ ಆಲ್ರೆಡಿ ನಾವು ಬೋದ್ ಹಾಕೊಂಡು ಮ್ಯಾಗ ಉರ್ಕೊಂಡು ಬಿಟ್ಟಿದ್ದೇವೆ ರೀ.
ಹಾಂ ಹಾಂ ಹಾಂ.
ಬೇರು ಚಲೋ ಇಳಿತಾರೆ. ಬೋದ್ ಮಾಡಿದ್ದು ಯಾವ ಬೆಡ್ ಮಾಡಿ ಬಿಡ್ತಾರಲ್ಲ, ಬೇರು ಆರಾಮ್ ಇಳಿತಾರೆ ತಳಗ.
ಹೌದು ರೀ, ಬೇರು ಭಾಳ ಚಂದ ಇಳಿತಾರೆ.
ಹ್ಞೂ
ಯಾಕಂದ್ರೆ ನೆಲ ಮಿದು ಇರ್ತದಲ್ಲ ರೀ, ಆ ಜಾಗನಾಗ ಬೆಡ್ ಮಾಡಿರ್ತೀರಿ, ನೆಲ ಮಿದು ಇರ್ತದೆ ರೀ, ಶಿಸ್ತಾಗಿ ಬೇರು ಇಳಿತಾವೆ.
ಹಾಂ ರೀ, ಹಿಂಗೆ ರೀ. ಹಿಂಗಾಗಿ ಅದೊಂದು ಸಿಸ್ಟಮ್ ಉಳಿತೀರ, ಗಳೆದೊಂದು ಉಳಿತೀರ ಲಾಗೋಡಿ ನನಗೆ ರೀ.
ಹಾಂ ಹಾಂ.
ಮತ್ತು ಆಳುಗಳು ಕಸ ತೆಗೆದು ಉಳಿತೀರಿ.
ಹೌದು
ನಾವು ಹೊಳ್ಳಿ ಕಾಂತ ಚಲೋ 2-3 ಸಲ ಚೆಲ್ತೀವಿ, ಕಾಂತ ಉಳಿತೀರಿ.
ಹೌದು ರೀ.
ಮತ್ತು ನೀವು ನೀರು ಉಣಿಸ್ತೀರಲ್ಲ ರೀ, ನೀರು ಉಣ್ಸೋರು ಉಳಿತಲ್ಲ ರೀ, ಉಳಿಸಬೇಕಲ್ರಿ.
ಹಾಂ, ನೀರು ಉಣ್ಸಿ ಪ್ರತಿ ಸಲ ಉಣ್ಸೇಬೇಕಲ್ಲ ರೀ.
ಅದಕ್ಕೆ ನಾನು ವಾಲ್ ತಿರ್ತೀನಿ, ಮನೆ ತಕೋತೀನಿ ರೀ.
ಹೌದು ರೀ. ಹಾಂ, ಹೌದು.
ಒಂದು ತಾಸಿಗೆ ಅಲಾರಾಮ್ ಇಡ್ತೀನಿ ರೀ. ಒಂದು ತಾಸು ಆಯ್ತಪ್ಪ ಅಂತ ವಾಲ್ ಬಂದ್ ಮಾಡಿಬಿಡ್ತೀನಿ.
ಹಾಂ, ಮತ್ತು ಇದ್ರ ಜೊತೆನೇ ನಿಮ್ಮ ಡ್ಯೂಟಿನೂ ಮಾಡ್ಕೊತಿರೋದು.
ಹಾಂ, ಮತ್ತು ಅದನ್ನೂರು ಡ್ಯೂಟಿ ಚಾಲು ಅದಾವ್ರಿ ಅವು.
ಹಾಂ,
ಇದ್ರ ಜೊತೆಗೆ ಮಾಡ್ತೀನಿ. ಈಗ ಒಂದೇ ಅಂತಂದ್ರು ನಾನು 100% ಅಂದರೂ ಇರೋಕ್ಕಾಗಲ್ಲ ರೀ.
ಹೌದೌದು.
ಸೊ ಅದಕ್ಕೆ ನಮ್ಮ ತಮ್ಮವರು ನಮ್ಮ ಪಪ್ಪವರು ಅವ್ರೇನು ವಾಲ್ ತಿರೋದು ಮಾಡೋದು, ನಂದೇನೋ ಒಂದು ಗೈಡೆನ್ಸ್ ಇದ್ದಂಗೆ ರೀ.
ಹಾಂ
ಇದು ಈ ಥರ ಮಾಡಿರಿ, ಹಾಂ ಅವ್ರು ಮಾಡ್ಕೋತ ಹೋಗ್ತಾರೆ.
ಹಾಂ, ನೀವು ಒಟ್ಟು ಹೇಳೋದು ಅವ್ರು ವರ್ಕ್ ಮಾಡ್ತಾರೆ. ಹಾಂ ಹಾಂ,
ಎಲ್ಲ ನೀರು ಉಣ್ಸೋದಾಗಲಿ, ಇದಕ್ಕೆ ಕಾಂತಿ ಬಿಡೋದಿಲ್ಲ, ಇಂಥ ತಾಂತ ಹಿಂಗೆ ಬಿಡ್ರಿ ಅಂತ ಹೇಳ್ತೀನಿ ರೀ.
ಹೌದು.
ಅವ್ರು ಬಿಡ್ಕೋತ ಹೋಗ್ತಾರೆ. ನಮ್ಮ ಅಪ್ಪರು ನಮ್ಮ ತಮ್ಮರು ನೋಡ್ತಾರೆ ಹೆಚ್ಚಕ್ಕೆ ಎಲ್ಲನೂ.
ಬೆಸ್ಟ್ ಹೌದು ಸರ್.
ಹಾಂ, ನಾವು ಒಂದು ನೋಡೋಣ ಬರಲ್ಲ ರೀ.
ತಿರ್ಗಾ ನೋಡೋಣಲ್ರಿ ಒಂದು ಸರ ಪ್ಲಾಟ್.
ಈಗ ನೀವು ಅಂದ್ರೆ ನಮ್ಮದು ಒಟ್ಟು ಹೊಲದ ಚಿತ್ರಣ ನೀವು ಒಂದು ಶಾರ್ಟ್ ಒಳಗೆ ತೋರಿಸ್ಬೇಕಂದ್ರೆ ನಮ್ಮ ತಂದೆಯವ್ರು ಇರ್ತಾರೆ ಇಲ್ರಿ, ಅವರು ನಮ್ಮ ಪಪ್ಪವ್ರವರು.
ಹಾಂ, ಅಲ್ರಿ ಸೂಪರೇನು ರೀ ಹೆಸರು ರೀ?
ಹಾಂ ರೀ, ಇವರೇ ಗೌಡ್ರಿ, ಹೊಲದ ಗೌಡ್ರು, ಹೊಲದ ಗೌಡ್ರಿ.
ಗೌಡ್ರು. ಹೊಲ್ದು
ಈಗ ಇವರು ನಮ್ಮ ತಮ್ಮಾರ ಒಬ್ರು ಅದಾರ ಸುರೇಶ್.
ತಮ್ಮರು ಅದಾರೇನು ರೀ?
ಹಾಂ ರೀ, ಇವರು ನಮ್ಮ ತಮ್ಮರು ಸುರೇಶ್ ಅಂತ ಹೇಳ್ರಿ.
ಹ್ಞೂ, ಸುರೇಶ್ ಎಲ್ಲ ಮ್ಯಾನೇಜ್
ಸೊ ಇವರೇ ಎಲ್ಲ ಹೊಲದ ನೋಡ್ಕೋರಿ, ಒಂಥರ ಮ್ಯಾನೇಜರ್ ನೋಡ್ರಿ ಅವರು. ಇವ್ರು ಗೌಡ್ರಿ, ಅವ್ರು ಮ್ಯಾನೇಜರ್.
ಮ್ಯಾನೇಜರ್.
ಇಲ್ಲಿ ನೋಡಿದ್ರಿ ಅಂದ್ರೆ ನೀವು ಒಂದು ಹಾಂ ರೀ,
ಇವು ಬೀಸ್ ಹಾಕಿರಲ್ಲ, ಹೆಂಗೆ ಇದು ಮಾಡ್ಕೊಂಡಿರಿ?
ಇದು ಹಾಕೋದು ಡ್ರಿಪ್ ಮ್ಯಾಗ ಮಾಡೋದು ಒಂದು ಮೆಥಡ್ ಫಾಲೋ ಮಾಡೀನಿ ರೀ.
ಹಾಂ ರೀ.
ನಾ ಏನು ಮೆಥಡ್ ಫಾಲೋ ಮಾಡೀನಿ ಅಂತಂದ್ರೆ, ಇವು ಡ್ರಿಪ್ 40 ಸೆಂಟಿಮೀಟ್ರ್ ಅದಾವೆ ರೀ.
ಹಾಂ, 40.
ಅಂದ್ರೆ ಹೆಚ್ಚು ಕಮ್ಮಿ ಅಂದ್ರೆ 1.25 ಫೂಟಿಗೆ ಒಂದೊಂದು ಡ್ರಿಪ್ಪರ್ ಅದಾವೆ ರೀ.
ಹಾಂ ರೀ.
ಒಂದು ತಾಸಿಗೆ 4 ಲೀಟ್ರ್ ಬೀಳ್ತಾವೆ ರೀ, 4 ಲೀಟ್ರ್ ಬೀಳ್ತಾವೆ.
ಒಂದು ತಾಸಿಗೆ 4 ಲೀಟ್ರ್. ಹಾಂ ರೀ.
ಸೊ ಇಲ್ಲಿ ಪಾಯಿಂಟ್ ನೀರು ಬೀಳಕತ್ತಾವ ಅಂದ್ರೆ ಆ ಪಾಯಿಂಟ್ ತಕ್ಕ ಇಲ್ಲೊಂದು ಜೋಡಿ ರೀ, ಈ ಜೋಡಿ ರೀ.
ಹಾಂ ರೀ. ಹಾಂ ರೀ. ಹಾಂ ರೀ.
ಆದ್ರೆ ನೀರು ಬೀಳೋ ಹಚ್ಚಿದ ಮಗಲ್ಗೆ ಒಂದು ಜೋಡಿ ರೀ.
ಒಂದು ಜೋಡಿ ರೀ.
ಸೊ 4 ಕಾಳು ಹೋದ್ರಿ.
4 ಕಾಳು ರೀ.
ಇದಾದ ಬಳಿಕ ನೆಕ್ಸ್ಟ್ ನೀರು ಎಲ್ಲಿ ಬೀಳ್ತಲ್ಲ ರೀ, ನೆಕ್ಸ್ಟ್ ನೀರು ಹೆಚ್ಚು ಕಮ್ಮಿ ಅಂದ್ರೆ ನೋಡ್ಬೇಕು ಒಂದು ಗೇಣ್ ರೀ.
ಹಾಂ ರೀ. ಒಂದು ಗೇಣು.
ಒಂದು ಗೇಣು ಬಿಟ್ಟು ಮತ್ತೆ ಜೋಡಿನೇ ಹಚ್ಚೋದು ರೀ.
ಒಟ್ಟು ಜೋಡಿನೇ ರೀ.
ಜೋಡಿನೇ ಕಾಳು ಕಾಳು ಬೀಳೋದು ಜೋಡಿನೇ ರೀ.
ಆದ್ರೆ ಹಾಂ
ಕೆಲವರು ಅಂದ್ರೆ ಕಾಳು ಜೋಡಿ ಬಿದ್ದರೆ ಕರೆಕ್ಟಾಗಿ ಬರಂಗಿಲ್ಲ, ಹಂಗೆ ಬರಂಗಿಲ್ಲ ಅಂತೇಳಿ ನಾ ಎಕ್ಸ್ಪ್ಲೇನ್ ಮಾಡೀನಿ, ನೋಡೋಣ ರೀ ಮತ್ತು.
ಹಾಂ. ಅಂದ್ರೆ ಅಲ್ಲಿ ಆ ಗಿಡ ಬೆಳವಣಿಗೆ ನೋಡಿದ್ರಿ ಸೇಮ್ ಅದ, ಏನೂ ವ್ಯತ್ಯಾಸ ಇಲ್ಲ.
ಹಾಂ ರೀ, ಸೇಮ್ ಅದ ರೀ, ಎರಡು ಸೇಮ್ ನೋಡ್ರಿ. ಇದ್ರಾಗ ಏನು ಫರಕ್ ಅದೇನು ರೀ?
ಇಲ್ಲ ರೀ.
ಎರಡು ಜೋಡಿನೇ ಅದಾವ್ರಿ ಕಾಳು.
ಹಾಂ.
ತಳಗ ಮಣ್ಣು ನೋಡ್ರಿ, ಅಗದಿ ಮಸ್ತ್ ಮಣ್ಣು ಐತ್ರಿ, ಗರ್ಸಳ ಐತ್ರಿ ಕಾಲು ಅದಾವ್ರಿ. ಈಗ ನೋಡ್ರಿ ಇಂಥರ್ದಾಗ ಇಲ್ಲಿ ಬಂದದ ರೀ.
ಹ್ಞೂ.
ಮತ್ತು ಏ ನೀರು ಭಾಳ ಬೇಕು ಭಾಳ ಬೇಕು ಡ್ರಿಪ್ ಮ್ಯಾಗ ಹಿಂಗೆ ಅದ ರೀ.
ಅಂದ್ರೆ ಒಂದು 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 ಜಾಗನಾಗ ನೀರು ಬೀಳಲ್ಲಿ 4 4 8 ಅದಾವೆ ರೀ.
4 4 8 ಅದ ರೀ.
8 ರೀ. ಮತ್ತು ನೆಕ್ಸ್ಟ್ 8 ರೀ.
ಇಲ್ರಿ, ಈಗ ಒಂದು ಸಲ ಇಲ್ಲಿ ನೀರು ಬೀಳ್ತಂದ್ರೆ ಇಲ್ಲಿ ಇದಕ್ಕೆ ಎಷ್ಟು ಆದವು ರೀ?
ಹಾಂ ರೀ.
ಈ ಕಡೆ ಎರಡು, ಆ ಕಡೆ ಎರಡು, ನಾಲ್ಕು ಅದಾವ ರೀ. ಒಂದು ಡ್ರಿಪ್ಪರಿಗೆ ನಾಲ್ಕು ರೀ.
4 ಅದಾವೆ ರೀ. 4, ಹಾಂ ಹಾಂ.
ನೆಕ್ಸ್ಟ್ ಡ್ರಿಪ್ಪರಿಗೆ ಮತ್ತೆ ನಾಲ್ಕು ರೀ.
ಮತ್ತು 4 ರೀ.
ಹ್ಞೂ, ಈ ನಾರ್ಮಲ್ ಮೆಥಡ್ ಹಾಕಿದ್ರೆ ಒಂದು ಡ್ರಿಪ್ಪರಿಗೆ ಈಚೆ ಕಡೆ ಒಂದು, ಆಚೆ ಕಡೆ ಒಂದು ಹಚ್ಕೊಂಡ್ಬಿಡ್ತಾರೆ.
ಹಾಂ, ಹೌದು ರೀ. ಹಾಗೆ ಜಾಸ್ತಿ ನೋಡೀವಿ ರೀ ನಾವು. ಆದರೆ ಡ್ರಿಪ್ಪಿನ ಮ್ಯಾಗ ವಿಶೇಷ ನಾವು ನೋಡಿಲ್ಲ ರೀ, ತಿರ್ಗ್ಯಾಡಿ ನೋಡಿಲ್ಲ ರೀ ನಾವು.
ಹಾಗೆ ನೋಡಿರಿ. ಹಾಂ, ನೋಡಿಲ್ಲಲ್ರಿ. ಅದ ಇದು ಒಂದು ಮೆಥಡ್ ಐತ್ರಿ. ಇದ್ರ ಇಳುವರಿ ಬಂದ ಬಳಕ ನಾನು ನಿಮ್ಗೆ ಒಂದು ಡೀಟೇಲ್ ಕಳಿಸ್ತೀನಿ ರೀ ಇದಕ್ಕೆ.
ಹಾಂ ಹಾಂ, ಅದು ಕಳಸ್ರಿ.
ಯಾವುದಕ್ಕೂ ಒಂದು ಎಕ್ಸ್ಪೆರಿಮೆಂಟ್ ಮಾಡಿ, ಯಾಕೆ ನಾನು ಒಂದೇ ಸಲ ಮಾಡೀನಿ ರೀ.
ಹೌದು ರೀ.
ನೋಡೋಣ ಇದ್ರೊಳಗೆ ಎಷ್ಟು ಇಳುವರಿ ಬರ್ತೈತಿ. ಇಲ್ಲೆಲ್ಲ ನೋಡಿದ್ರೆ ಒಟ್ಟು ಜೋಡಿ ಜೋಡಿನೇ ಅದಾವ್ರಿ. ಮತ್ತು ಇವು ಕೆಲವೊಂದು ಅಂತೂ ಹೆಚ್ಚು ಕಮ್ಮಿ ಅದಾರ.
ಎಲ್ಲ ಜೋಡಿನೇ ಅದಾವೆ ಬಿಡ್ರಿ, ನಾವು ತಿರ್ಗ್ಯಾಡಿ ನೋಡ.
ಯಾಕಂದ್ರೆ ಈಗ ಫಸ್ಟ್ ಟೈಮ್ ನಾನು ಮಾಡೀನಿ ರೀ, ಊರವರು ಫಸ್ಟ್ ಟೈಮ್ ಊರ್ಯಾರಿ. ಅವರು ಅನ್ನಾಗತ್ರಿ, ಏನು ಸಿಸ್ಟಮ್ ಮಾಡೀರಿ ನೀವು, ಸುಮ್ಮ ಬಡ್ರಾಮ್ ನೇಗಿಲು ಹೊಡ್ರಿ ಹಾಕೋತ ಹೋದೇವ ಅವ್ರು ಅನ್ನೋರಿ.
ಹಾಂ, ರೂಢಿ ಅದೇ ಅದಲ್ಲ ರೀ ಈ ಕಡೆ.
ಹಾಂ ರೀ, ಹಿಂಗಾಗಿ ಅವ್ರು ಸ್ವಲ್ಪ ಹೆಚ್ಚು ಕಮ್ಮಿ ಊರ್ಯಾರಿ. ಬಟ್ ಪ್ರಾಪರಾಗಿ ಊರಿತ್ತು ಹಂಗೆ ಊರಿದ್ರಿ, ಹಂಗೆ ಆಗಂಗಿಲ್ಲ ರೀ. ಬಟ್ ಆದ್ರೆ ನೋಡ್ರಲ್ಲ, ಈಗ ಇಷ್ಟು ಬಂದಂದ್ರೆ ಈಗ ಒಂದು ನೋಡ್ರಿ, ನನ್ನ ತಲೆ ಮಠ ಬಂದಾರ ಇದು.
ಹಾಂ ಹಾಂ, ತಲೆ ಮಟ್ಟ ಆದ್ರೆ ಹೆಚ್ಚು ಕಮ್ಮಿ.
ಹಾಂ ರೀ, ಈ ಥರ ಅದ ನೋಡ್ರಿ.
ಎಷ್ಟು ದಿನದ ಪ್ಲಾಟ್ ಐತ್ರಿ ಇದು?
ಇದು 50 ದಿನದ ಅದ ರೀ. ಇದು
50 ದಿನ.
50 ದಿನ
50 ದಿನದ ಪ್ಲಾಟ್ ಅದ ರೀ.
ನೋಡ್ರಿ. ನಮ್ಮ ನೀರಿಂದ ಇಟ್ಟು ತೋರಿಸ್ರಿ ನಮಗೆ ಕರೆಕ್ಟಾಗಿ, ಯಾಕಂದ್ರೆ
ನೀರಿನ ತೋರಿಸ್ತೀನಿ ಅಲ್ರಿ ಅವಶ್ಯವಾಗಿ. ನಮ್ಮ ಕಂಟ್ರೋಲ್ ಸಿಸ್ಟಮ್ ಅದ ರೀ. ಇಲ್ಲಿ ಎಲ್ಲದಕ್ಕೂ ನೀರು ಬರ್ಬೇಕಂದ್ರೆ ನಾವು ಬರೀ ವಾಲ್ ತಿರುಳು ಕಟ್ಟ ಬರೋರಿ ಇಲ್ಲಿ.
ಕಂಟ್ರೋಲ್. ಹೌದು ಹೌದು ರೀ.
ನೀರು ಎಷ್ಟು ಉಂಡದ, ಡ್ರಿಪ್ ಮ್ಯಾಗ ನೀರು ಉಣಂಗಿಲ್ಲ ಅಂತ ಹೇಳ್ತಾರೆ. ನೀವು ತೋರಿಸ್ರಿ ಆ್ಯಕ್ಚುಲಿ ನೋಡ್ರಿ, ನೀರು ಎಷ್ಟು ಬೋದು ಉಂಡದ. ಬೋದ್ ನೀರು ಹಿಡ್ಕೊತಾರೆ ಮನಗಂಡಿದ್ದು.
ಅದ್ರ ಫುಲ್ ಉಂಡದ ಬಿಡ್ರಿ. ಆದ್ರೆ ಧೂಳು ಹಾರಿದ್ರು ನಮ್ಗೆ ಇನ್ನೂ ಗಿಡ ಹೆಲ್ದಿ ಕಾಣಿಸಾತಾರ, ಅದು ಇಂಪಾರ್ಟೆಂಟ್ ರೀ.
ಇಲ್ಲಿದ್ದಿಲ್ಲ ತೋರಿಸ್ತೀನಿ, ಧೂಳು ಹಾರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಈ ಧೂಳು ಅದ್ರಿ, ಬೂದಿ ಮಣ್ಣು ಇದ್ದಂಗೆ ಅದ ರೀ.
ಹಾಂ,
ಇದೇನದು ಧೂಳು ಅದ ರೀ.
ಹೌದು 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 ರೀ.
ನೀರು ಬಿದ್ದಿದ್ದು ನೀವು ಬಿಟ್ಟಿದ್ದು ಮಣ್ಣು ಇದು ನೋಡ್ರಿ ಹೆಂಗದ್ರಿ
ಹ್ಞೂ, ಆದ್ರೆ ಹೆಲ್ದಿ ಭಾಳ ಅದ ರೀ, ಫುಲ್ ಹೆಲ್ದಿ ಐತ್ರಿ.
ನೋಡಿ. ಒಂದೊಂದು ಅದ ರೈತರು ಮಾಡ್ತಾರೆ ರೀ, ಮಾಡ್ಕೋತ ನಾವು ಸ್ವಲ್ಪ ಕಲ್ತಿದ್ದೇವು, ಸ್ವಲ್ಪ ನೋಡೋಣ ಇದ್ರಾಗೂ ಸ್ವಲ್ಪ ತಲೆ ಓಡಿಸೋಣತೆ ಮಾಡ್ಕೊಂಡು ಹೊಂಟಿದೇವೆ ರೀ.
ಇಲ್ಲ, ಮಾಡಿರಿ ಮಾಡಿರಿ.
ನೋಡಿ, ಭೂಮಿ ತಾಯಿ ಮ್ಯಾಗ ನಂಬೇಕಲ್ರಿ.
ಹೌದು ರೀ, ಈಗ ಅಲ್ಲೇ ಅಲ್ರಿ.
<laughs> ಅವು ಎಷ್ಟು ಭೂಮಿ ತಾಯಿ ಕೊಡ್ತಾರೆ ಅಷ್ಟೇ ನಾವು ಉಡೆ ಮಾಡಿದಾಗ ಎಷ್ಟು ಬೀಳ್ಬೇಕು ಅಷ್ಟೇ ತಗೋದ್ರಿ.
ಅಟ್ಟೆ ಅಟ್ಟೆ
ಪ್ರಯತ್ನ ಒಂದು ಮಾಡ್ತಿರ್ಬೇಕು ಅಷ್ಟೇ ರೀ.
ಬಸ್
ಪ್ರಯತ್ನ ಮಾಡಿದ್ರೇನು ಎಲ್ಲ ಅಗದಿ ಪದ್ಧತಿನೇ ಬರ್ತದೆ ರೀ.
ಅದ ಅಲ್ರಿ, ನಿಮ್ಮ ಪ್ರತಿಫಲ ಇಲ್ಲೇ ಅದ ಅಲ್ಲ, ಕಣ್ಣು ಮುಂದೆ ಅದ ಅಲ್ಲ.
ಹಾಂ ರೀ, ಇಲ್ಲ ಈಗ ಖುಷಿ ಆಗ್ತದೆ ರೀ. ಇಷ್ಟು ಬಂದು ನೋಡಿದ್ರೆ ಖುಷಿ ರೀ ನಮ್ಗೆ, ಸಾಕು ಇದ್ರೊಳಗೆ ಎಷ್ಟು ಬರ್ತದೆ ಅಂತಂದ್ರೆ.
ಹಾಂ, ಮತ್ತು ರೀ.
ನಾವು ಹೊಸದು ನೋಡುವಾಗ ರೀ ಅಂದ್ರೆ ಕೆಲವು ಬಂದವ್ರು ಹತ್ತಿರ ಡ್ರಿಪ್ ಮ್ಯಾಗ ಹಂಗೆ ಆಕದ ಹಂಗೆ ಆಕದ ನೋಡೋಣ ಹಂಗತ್ತಂದ್ರೆ ನಾ ಏನು ಉದ್ದೇಶ ಇಟ್ಟಿದ್ದೀನಿ, ಡ್ರಿಪ್ ಮ್ಯಾಗ ಬರಲಿಲ್ಲ ಅಂದ್ರೆ ಒಂದು ಅರ್ಧ ಬರ್ತಾನೆ, ಡ್ರಿಪ್ಪಿನ ಖರ್ಚು ಬರ್ತಲ್ಲ ರೀ.
ಹಾಂ
ಮುಂದೆ ಆ ಬೆಳಿಗ್ಗೆ ಡ್ರಿಪ್ ನಮ್ಗೆ ಖಾಲಿ ಅದ ರೀ, ಅಂದ್ರೆ ಡ್ರಿಪ್ಪಿನ ಖರ್ಚಿಲ್ಲ ರೀ.
ಹಾಂ, ಡ್ರಿಪ್ಪಿನ ಖರ್ಚರೇ ಬರ್ತದೆ ರೀ. ಹಾಂ, ಮತ್ತು ಇದು ಕಬ್ಬಿಗೆ ಯೂಸ್ ಮಾಡ್ಕೊರಿ, ಮತ್ತು ಬೇರೆ ಬೇರೆ ಬೆಳೆಗೆ ಯೂಸ್ ಮಾಡ್ಕೊಂಡ್ರು ಬರತ್ತೆ.
ಕಬ್ಬಿಗೆ 4 ಫುಟ್ನ ಸಾಲ ಅದ ರೀ, ಇದೇ ಫುಟ್ನಾಗ ಕಬ್ಬು ಹಚ್ಕೊಂಡ್ಬಿಡ್ತೀನಿ ರೀ.
ಇದೇ ಇದ್ರ ಮ್ಯಾಗ ರೀ.
ಹ್ಞೂ ರೀ, ಇದಕ್ಕೆ 4 ಫುಟ್ನ ಸಾಲ ಇಟ್ಟೀನಿ ರೀ.
ಹಾಂ, ತೀರಾ ಚಲೋ ರೀ.
4 ಫುಟ್ ಒಂದು ಸಾಲ ರೀ.
ಹಾಂ, 4 ಫುಟ್. ಹಾಂ
ಎಲ್ಲೆಲ್ಲಿ ಡ್ರಿಪ್ಪರ್ ಅದ್ರ ಅಲ್ಲೆಲ್ಲ ಕಬ್ಬಿಂದು ಆಗಿ ಉರ್ಕೋತ ಹೋಗ್ಬಿಡ್ತೀನಿ ರೀ.
ಹಾಂ,
ಈಗ ಮುಂದೆ ಇದು ತಕೊಂಡು ಕಬ್ಬು ಮಾಡ್ಕೊಂಡ್ಬಿಡ್ತೀನಿ ರೀ.
ತೀರಾ ಚಲೋ ರೀ.
ಅದ ಒಂದೇ ಡ್ರಿಪ್ನಾಗ 3-4 ಬೆಳೆ ಮಾಡ್ಕೊಡ್ರಿ. ನಾನು ಡ್ರಿಪ್ಪಿಗೆಲ್ಲ ಕೂಡಿಸಿ 18 17 ಸಾವಿರ ರೂಪಾಯಿ ಖರ್ಚಾಗಿದೆ ರೀ.
ಹಾಂ, ಆಯ್ತು. ಈ ಮೆಕ್ಕೆಜೋಳ ತೆಗಿತದಲ್ಲ ರೀ.
ಮತ್ತು ಅದು ಮೆಕ್ಕೆಜೋಳ ಬರ್ತಾರೆ ಅದ್ರಾಗ. ಅದ್ರ ಅದು ಅಟ್ಟ ಕೊಡ್ರಿ ನನಗೆ 27,000 ಕೊಡ್ರಿ, 27 30,000 ರೂಪಾಯಿ ಕೊಡ್ರಿ ಸಾಕು ನನಗೆ.
ಇದೇ ಶಾಣೆತನ ಬೇಕು ರೀ ಮೊದಲು, ಇದೇ ಬೇಕು ರೀ. ಹಾಂ,
ಅದು ಇದು ಏನು ಬೇಕಂತ ಏನಿಲ್ಲ ನನಗೆ. ಯಾಕಂದ್ರೆ ಡ್ರಿಪ್ಪಿನ ಖರ್ಚು ಬಂದ್ರೆ ಯಾಕಂದ್ರೆ ಅಲ್ಲೇ ನಾವು ರಾತ್ರಿ ಹಗಲ ಇರ್ತೀವಂತ ಏನಿಲ್ಲ ರೀ.
ಇಲ್ಲ ಇಲ್ಲ ರೀ.
ನೀರು ಉಣಿಸಿದ್ರೆ ತ್ರಾಸ ಆಕೈತ್ರಿ, ನಾವು ನೀರು ಉಣ್ಸಲ್ಲ ರೀ.
ಇದೇ ನಮ್ಮ ಸುಮ್ಮ ಆಟ ನಮ್ಗೆ ಬಾಡ ಮಾಡ್ಕೊಂಡಿರೋದು.
ನಿಮ್ಗೆ ಇನ್ನೂ ಸ್ಪ್ರೇದೊಂದು ತೋರಿಸ್ಬೇಕ್ರಿ ನೀವು.
ಸ್ಪ್ರೇದು ಆಯ್ತಲ್ಲ ರೀ, ಈಗ ಅದನ್ನ ನೆಕ್ಸ್ಟ್ ಅದು ಮೇನ್ ಲಾಸ್ಟ್ ಬಂದೇವ್ರಿ.
ಮೇನ್ ಮೊದಲು ಇದು ಹೇಳ್ರಿ, ನೀರಿನ ಮೇಲೆ.
ಈಗ ನಮ್ಮ ಈಗ ಅದು ಒಂಥರ ಇದೇನು ಇದು ಕಂಟ್ರೋಲ್ ರೂಮಿಗೆ ಬಂದೀವಿ ನೋಡ್ರಿ.
ಒಟ್ರು ಕಾಯಿಪಲ್ಯ, ಟೊಮೊಟೆ.
ಇದೊಂದು ಸಲ ಕಾಯಿಪಲ್ಯ ಅದು ಇದು ಸುಮ್ಮ ಮನೆ ಪುರ್ತಕ ರೀ. ಇಂಡಿ ಹೋಗಿ ತರೋದು ಆಗಲ್ಲ ಸಂಬಂಧ ರೀ. ಇಂಡಿ ಹೋಗಿ ತರೋದು ಬ್ಯಾಡ್ರಿ, ಯಾಕೆ ರೈತರು ಇದ್ದರು ನೀವು ಇಂಡಿ ಚೀಲ ತಂದು ಹೋದ್ರೆ ಏನು ಫರಕ್ ರೀ? ಮತ್ತು ರೈತರು ಹೆಂಗೆ ರೀ ನಾವು?
ಏ ರೈತ ಅಂತ ಅನ್ಸ್ಕೊಳ್ಳಲ್ಲ.
ಇದು ನಮ್ಮದು ಕಂಟ್ರೋಲ್ ಸಿಸ್ಟಮ್ ರೀ.
ಇದು ಎಲ್ಲ ಇಲ್ಲೇ ಮ್ಯಾನೇಜ್ಮೆಂಟ್ ಏನು ರೀ?
ಟೋಟಲ್ ಎಲ್ಲ ಕಂಟ್ರೋಲ್ ಸಿಸ್ಟಮ್ ಇಟ್ಕೊಂಡು ಬಿಟ್ಟಿದ್ದೇವೆ ರೀ ಇದು.
ಹಾಂ ಹಾಂ ಹಾಂ
ಇದ್ರಾಗ ನಿಮಗೆ ಹೇಳ್ಬೇಕಂತಂದ್ರೆ ಒಂದನೇದು ಇದ್ರದ್ದು ಮೇನ್ ಬರ್ರಿ, ನಿಮ್ಗೆ ಅದ ತೋರಿಸ್ತೀನಿ.
ಹಾಂ ರೀ. ಸ್ಟಾರ್ಟಿಂಗ್ದಿಂದ ತೋರಿಸ್ರಿ.
ಮೇನ್ ಸ್ಟಾರ್ಟಿಂಗ್ ಒಂದೇ ಹಿಡ್ದ ಬೋರ್ವೆಲ್ ಬರೋ ಹಿಡ್ದ ತೋರಿಸ್ತೀನಿ ರೀ ನಿಮ್ಗೆ. ಇದು ಬೋರ್ವೆಲ್ ರೀ. ಸೊ ಇಲ್ಲಿದು ಬೋರ್ ಒಳಗಡೆ ಏನು ಮಾಡಿದೀವಿ ಅಂತಂದ್ರೆ ಇದು ಮೇನ್ ನೀರು ಬರೋದ್ರಿ ಇದು.
ಬೋರ್ವೆಲ್ ಏನು ರೀ?
ಇಲ್ಲಿ ಸ್ವಲ್ಪ ಇದು ಕಾಣಿಸ್ತಾ ಕ್ರಾಸ್ ಕಾಣಿಸ್ತಾರೆ, ಅದೇನು ಕ್ರಾಸ್ ಇಲ್ರಿ ಇದು.
ಹಾಂ ಹಾಂ ಹಾಂ.
ಇದು ನೀರು ಇಲ್ಲಿ ಒಳಗೆ ಹೋಗ್ತಾರೆ.
ಒಳಗೆ ಹೋಗ್ತದೇನು ರೀ?
ಒಂದೇನು ನೀವು ಅಂದ್ರಲ್ಲ ಎಲ್ಲ ರೈತರಿಗೆ ಕೆಲವ್ರಿಗೆ ಎಲ್ಲರಿಗೆ ಏನು ಸೌಳು ನೀರಿಂದು, ನಮ್ಮಲ್ಲಿ ಭಾಳ ಸೌಳು ನೀರು ಸಮಸ್ಯೆ ಅದ.
ಹಾಂ ರೀ.
ಸೌಳು ನೀರಿಂದ ಎಲ್ಲಿ ಸುಡ್ತಾವ.
ಹೌದು ರೀ,
ಇದು ನಾವು ಒಂದು ಸ್ವಲ್ಪ ಆ ಕಡೆ ಈ ಕಡೆ ರಿಸರ್ಚ್ ಮಾಡಿ ನೋಡಿದೇವೆ ರೀ. ತಿಕ್ಕೋಟಕ್ಕೆ ಹೋಗಿ ನೋಡಿದೇವೆ, ಅವ್ರು ಏನೋ ಬಿಡ್ತಿರೋ ಅದೊಂದು ಮಷಿನ್ ಬೇರೆ, ಅದು ತುಟ್ಟಿ ಭಾಳ ಐತ್ರಿ, 2 ಲಕ್ಷ ಮ್ಯಾಗ ಐತ್ರಿ ಅದು.
ಹೌದು ರೀ.
ಇದೊಂದು ಮಷಿನ್. ಹಾಂ ರೀ, ಹೈರಾಣ ಆಗ್ಯದ ರೀ.
ಅಟ್ಟಾದ್ರೆ ಇನ್ಸ್ಟಾಲ್ ಮಾಡ್ಕೊಳಕ್ಕೆ ಹೈರಾಣ ಆಗತ್ತೆ ರೀ ಎಲ್ಲರಿಗೆ.
ಮತ್ತು ಇನ್ನೊಂದು ಹೊಂಡ ಮಾಡ್ಕೋಬೇಕಿತ್ತು ರೀ. ಅಂದ್ರೆ ನೀವು ಅಂದ್ರೆ ಬಿಸಿಲಿನ ನೀರು ಬಿದ್ದರು ಅಂದ್ರೆ ಸ್ವಲ್ಪ ಉಪ್ಪಿನ ಅಂಶ ಕಮ್ಮಿ ಆಗ್ತದಂತ.
ಹೌದು. ಸೂರ್ಯನ ಕಿರಣಗಳು ಬಿತ್ತಂದ್ರೆ ನೀರು ಸ್ವಲ್ಪ. ಹಾಂ ಹಾಂ ಹಾಂ.
ಈಗ ಅದು ಹೊಂಡ ಮಾಡಕ್ಕೆ ಜಾಗ ಹೋಗ್ತಾರೆ.
ಹೌದು ರೀ.
ಸೊ ಇವೆಲ್ಲ ಬ್ಯಾಡ ಅಂತ ಹೇಳ್ಕಿಸಿದ್ರೆ ನಾನು ಏನು ಮಾಡಿದೆ, ಒಂದು ಬೇರೆ ಸಿಸ್ಟಮ್ ತಂದೀನಿ ರೀ, ಅದು ತೋರಿಸ್ತೀನಿ ನೋಡಿರಿ, ನೀವು ನೋಡಕತ್ತೀರ ಅದು.
ಹಾಂ.
ಯಾಕಂದ್ರೆ ರಿಸಲ್ಟ್ ಏನೈತೆ ಅಂದ್ರೆ ನಾವು ಹೇಳ್ತೀನಿ ನಿಮ್ಗೆ.